ಎಸ್ಕಾಂ ಇಲಾಖೆ ನಿರ್ಲಕ್ಷಿತನಕ್ಕೆ ಮೂರು ಕುರಿ ಸಾವನ್ನಪ್ಪಿದ್ದು ಕುರಿಗಾಯಿ ರೈತನಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿರತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದಲ್ಲಿ ನಡೆದಿದೆ ವಿದ್ಯುತ್ ತಂತಾಗಿ ಕಟ್ಟಾಗಿ ನೆಲಕ್ಕೆ ಬಿದ್ದು ಕುರಿ ಮೇಯಿಸುವ ವೇಳೆ ಒಂದು ಅವಘಡ ಸಂಭವಿಸಿದ್ದು ಘಟನೆಯಲ್ಲಿ ಗಾಯಗೊಳಗಾದ ವ್ಯಕ್ತಿ ನಕ್ಕಲಗಡ್ಡ ಗ್ರಾಮದ ಕುರಿಗಾಯಿ ಕೋನಪ್ಪ ಗೌನಿಪಲ್ಲಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ ಇನ್ನು ಎಸ್ಕಾಂ ಇಲಾಖಾ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದ್ದು ವಿದ್ಯುತ್ ತಂತಿಗಳು ಸಂಪೂರ್ಣವಾಗಿ ನೇತಾಡ್ತಾ ಇದೆ ಮರದ ರಂಬೆಗಳು ತಂತಿಗಳ ಮೇಲೆ ಸಂಪೂರ್ಣವಾಗಿ ತಂತಿಗಳ ಮೇಲೆ ಬೆಳೆದು ನಿಂತಿವೆ ಇನ್ನು ಬೆಸ್ಕಾಂ ಇಲಾಖೆ ವಿರುದ್ಧ ರೈತರು ಆಕ್ರೋಶವನ್ನ ಹೊರಹಾಕತಿದ್ದು ತಂತಿಗಳ ಮೇಲೆ ಬೆಳೆದಿರುವ ರಂಬೆಗಳನ್ನು ತೆರವುಗೊಳಿಸಲು ತಂತಿಗಳನ್ನ ಬಿಗಿ ಮಾಡಿ ಅಂತಮನ್ನ ಏನ ಮಾಡ್ತಿದ್ದಾರೆ ಯಾವರು ಮೀರೆ ಅಂತ ಗೊದು ನೇಪ್ತೋ ಅನಿಕ್ ಲೇಗಬಾರೋ ಜಡಗ ದಕ್ಕಕ್ಕೆ

అట్లా నాకు గ్యాబ్ లేకుండా కరెంటు పట్టేసి నాకు గ్యాబ్ లేకుండా పడిపోతే ఇసు పుట్టా పుట్టాడితే అట్లా పొరుగుకుంటా పురుగుకుంటా పురుగుకుంటా వచ్చేసి ఎవరు తోడు హాస్పిటల్కి హాస్పిటల్కి మా ఉందా అందరూ ఉంటారు వాళ్ళంతా వీళ్ళంతా ఫోన్ చేసి మా పిలవని కూడా ఉందా వాళ్ళకు ఫోన్ చేసేసి మళ్ళా

ವಿದ್ಯುತ್ ತಂತಿ ಕುರಿಮೇ ಬಿದ್ದು ನಮ್ಮ ತಾತನಿಗೂ ಬಿದ್ದು ಅವರೀಗ ಸಾವಿನ ಸಾವಿನ ಬುತ್ತಿನಲ್ಲಿದ್ದಾರೆ ಈಗ ಕೆಇಿ ಬಿ ಅವರು ಲೈನ್ಗಳೆಲ್ಲ ಲೂಸ್ ಆಗಿದೆ ಆ ಟೈಟ್ ಮಾಡಿ ಲೆಂಬೆ ರೆಂಬೆಗಳೆಲ್ಲ ಖರ್ಚು ಮಾಡಿಸ್ಬಿಟ್ಟು ಈ ಹಲವಾರು ಸಲ ಹೇಳಿದ್ದೀವಿ ಆದರೂ ಅವರು ಕೇಳ್ತಿಲ್ಲ ಅವ್ರ ಮೇಲೆ ಆಕ್ಷನ್ ತಗೋಬೇಕಂತ ಮದುವೆ ವಿನಂತಿ ಘಟನೆಯಲ್ಲಿ ಏನೇನಾಗಿದೆ ಮೂರು ಕುರುಳಿಗೆ ಸರ್ತೋಗಿವೆ ನಮ್ಮ ತಾತನಿಗೂ ಗಾಯ ಆಗಿದೆ ಅವರೀಗ ಆಸ್ಪಿಟ್ಲ್ಗೆ ಹೋಗಿದ್ದಾರೆ ಗೋ ಇಲ್ಲಿ ಗೋನ್ಪಳ್ಳಿ ಇಲ್ಲಿ ಆಗಲಿಲ್ಲ ಅಂತ ಶ್ರೀನಿವಾಸಪುರಕ್ಕೆ ಹೋಗಿದ್ದಾರೆ ಅಲ್ಲಿ ಆಗಲಿಲ್ಲ ಅಂದರೆ ಮತ್ತೆ ಕೋಲಾರಿಗೆ ಹೋಗಬೇಕಾಗುತ್ತೆ ಈಗ ಆಗಬಾರ್ದಂತ ಈಗ ಎರಡು ಮೂರು ಸಲ ಹಂಗಾಗಿದೆ ಈಗ ಆಗ್ಬಾರ್ದು ಅಂತ ಕೆ ಇ ಅವ್ರಿಗೆ ಆಕ್ಷನ್ ತಗೋಬೇಕಾಗಿ ಹೇಳ್ತಿದ್ದೀನಿ